smkrishna ಅವರು ನಿಧನ ಹೊಂದಿದ್ದಾರೆ. ಅವರಿಗೆ ವಯೋಸಹಜ ಕಾಯಿಲೆ ಇತ್ತು. ಈ ಸಂದರ್ಭದಲ್ಲಿ ಅವರ ಅಧಿಕಾರದ ಅವಧಿಯನ್ನು ನೆನಪಿಸಿಕೊಳ್ಳಲಾಗುತ್ತಿದೆ. ಈ ಮೊದಲು ಕೃಷ್ಣ ಅವರು ರಾಜ್ಕುಮಾರ್ ಅಪಹರಣದ ಬಗ್ಗೆ ಮಾತನಾಡಿದ್ದರು. ಹಿರಿಯ ರಾಜಕಾರಣಿ ಮಾಜಿ ಸಿಎಂ smkrishna ಅವರ ಮುಖ್ಯಮಂತ್ರಿ ಅವಧಿ ಎಲ್ಲರಿಗೂ ನೆನಪಿನಲ್ಲಿ ಇರುವಂಥದ್ದು. ಅದಕ್ಕೆ ಕಾರಣ ಅವರು ಎದುರಿಸಿದ ಚಾಲೆಂಜ್. ವರನಟ ರಾಜ್ಕುಮಾರ್ ಅವರು ಅಪಹರಣ ಆಗಿದ್ದು ಕೃಷ್ಣ ಅವರ ಅಧಿಕಾರ ಅವಧಿಯಲ್ಲೇ. ಸಿಎಂ ಆಗಿ ಅಧಿಕಾರ ಸ್ವೀಕರಿಸಿದ ಮರು ವರ್ಷವೇ ವೀರಪ್ಪನ್ ಕಡೆಯಿಂದ ಅಣ್ಣಾವ್ರು ಕಿಡ್ನ್ಯಾಪ್ ಆದರು. ವೀರಪ್ಪನ್ ಒಂದು ನೂರು ಎಂಟು ದಿನಗಳ ಕಾಲ ಅಣ್ಣಾವ್ರನ್ನು ತಮ್ಮ ವಶದಲ್ಲಿ ಇಟ್ಟುಕೊಂಡಿದ್ದ. ಆ ದಿನಗಳ ಬಗ್ಗೆ ಈಗಲೂ ಚರ್ಚೆಗಳು ಆಗುತ್ತವೆ. ರಾಜ್ಕುಮಾರ್ ಅವರಿಗೂ ಕರ್ನಾಟಕ ಸರ್ಕಾರಕ್ಕೂ ಒಂದು ಒಪ್ಪಂದ ಆಗಿತ್ತು. ಆದರೆ ಇದನ್ನು ನಾವು ಮೀರಿದಾಗ ಎಡವಟ್ಟು ಸಂಭವಿಸಿತ್ತು. ರಾಜ್ಕುಮಾರ್ ಅವರಿಗೆ ವೀರಪ್ಪನ್ ಕಡೆಯಿಂದ ತೊಂದರೆ ಇದೆ ಎಂಬ ಸೂಚನೆ ರಾಜ್ಯ ಸರ್ಕಾರಕ್ಕೆ ಮೊದಲೇ ಇತ್ತು. ಈ ಕಾರಣದಿಂದಲೇ ರಾಜ್ಕುಮಾರ್ ಜೊತೆ ರಾಜ್ಯ ಸರ್ಕಾರ ಒಪ್ಪಂದ ಮಾಡಿಕೊಂಡಿತ್ತು. ಗಾಜನೂರಿನ ಭಾಗಕ್ಕೆ ತೆರಳೋದಾದರೆ ರಾಜ್ಯ ಸರ್ಕಾರಕ್ಕೆ ಮೊದಲೇ ತಿಳಿಸಬೇಕು ಎಂದು ಹೇಳಿತ್ತು. ಇದಕ್ಕೆ ರಾಜ್ಕುಮಾರ್ ಕೂಡ ಒಪ್ಪಿದ್ದರು. ಪ್ರತಿ ಬಾರಿಯೂ ಗಾಜನೂರಿಗೆ ತೆರಳುವಾಗ ರಾಜ್ಕುಮಾರ್ ಅವರು ಸರ್ಕಾರಕ್ಕೆ ತಿಳಿಸುತ್ತಿದ್ದರು. ಆಗ ಅಣ್ಣಾವ್ರಿಗೆ ಸೂಕ್ತ ಪೊಲೀಸ್ ಭದ್ರತೆಯನ್ನು ಸರ್ಕಾರ ಒದಗಿಸುತ್ತಿತ್ತು. ಆದರೆ ಅಂದು ಮಾತ್ರ ಅವರು ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಾಹಿತಿ ನೀಡಿರಲಿಲ್ಲ. ನೇರವಾಗಿ ಗಾಜನೂರಿಗೆ ತೆರಳಿದರು. ಈ ವೇಳೆ ವೀರಪ್ಪನ್ ಕಡೆಯವರು ಬಂದು ರಾಜ್ಕುಮಾರ್ನ ಕರೆದುಕೊಂಡು ಹೋದರು. ಇದು ಸರ್ಕಾರಕ್ಕೆ ಹಾಗೂ ಅಣ್ಣಾವ್ರ ಕುಟುಂಬಕ್ಕೆ ದೊಡ್ಡ ಆಘಾತ ನೀಡಿತ್ತು. ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಥಿಯೇಟರ್ಗಳು ಮುಚ್ಚಿದ್ದವು. ಒಂದು ನೂರು ಎಂಟು ದಿನಗಳ ಬಳಿಕ ಅವರನ್ನು ಮರಳಿ ಕರೆತರಲಾಯಿತು. ಈ ವೇಳೆ ಕೃಷ್ಣ ಅವರು ಸಾಕಷ್ಟು ಶ್ರಮ ಹಾಕಿದ್ದರು. smkrishna Karnataka, Tamil Nadu ರಾಜ್ಯಗಳ ಅರಣ್ಯ ಇಲಾಖೆಗೆ ಮೋಸ್ಟ್ ವಾಂಟೆಡ್ ಆಗಿದ್ದ ಕಾಡುಗಳ್ಳ ವೀರಪ್ಪನ್ನವರೊಂದಿಗೆ ಮಾತನಾಡಿದ ಏಕೈಕ ಗಟ್ಟಿ ಗುಂಡಿಗೆಯ ವೀರ ಮಾಜಿ ಮುಖ್ಯಮಂತ್ರಿ smkrishna ಅವರಾಗಿದ್ದಾರೆ. ಸ್ಯಾಟಲೈಟ್ ಫೋನ್ ಮೂಲಕ ವೀರಪ್ಪನ್ ಜೊತೆಗೆ ಮಾತನಾಡಿ ವರನಟ ರಾಜ್ಕುಮಾರ್ ಅವರನ್ನು ಬಿಡುಗಡೆ ಮಾಡುವಂತೆ ಖಡಕ್ ಸೂಚನೆಯನ್ನು ರವಾನಿಸಿದ್ದರು. ಕರ್ನಾಟಕದಲ್ಲಿ smkrishna ಅವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ದಕ್ಷಿಣ ಭಾರತದ ಮೋಸ್ಟ್ ವಾಂಟೆಡ್ ಕಾಡುಗಳ್ಳ ವೀರಪ್ಪನ್ ಗ್ಯಾಂಗ್ ಕನ್ನಡದ ವರನಟ drrajkumar ಕುಮಾರ್ ಅವರನ್ನು ಅಪಹರಣ ಮಾಡಿತ್ತು. ಇದಾದ ನಂತರ ರಾಜ್ಕುಮಾರ್ ಅವರನ್ನು ಕಾಡಿನಲ್ಲಿ ಒತ್ತೆಯಾಳಾಗಿ ಇಟ್ಟುಕೊಂಡು ಹಲವು ಬೇಡಿಕೆಗಳನ್ನು ರಾಜ್ಯದ ಮುಂದಿಟ್ಟಿದ್ದನು. ಈ ವೇಳೆ ಸ್ವತಃ ಮುಖ್ಯಮಂತ್ರಿ smkrishna ಅವರೇ ರಾಜ್ಕುಮಾರ್ ಅವರನ್ನು ಬಿಡುಗಡೆ ಮಾಡುವಂತೆ ವೀರಪ್ಪನ್ ಜೊತೆ ಸ್ಯಾಟಲೈಟ್ ಫೋನ್ನಲ್ಲಿ ಮಾತನಾಡಿದ್ದರು. ಹೌದು, smkrishna ಅವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ರಾಜ್ ಅಪಹರಣ ಪ್ರಹಸನ ಕೃಷ್ಣ ಅವರಿಗೆ ಒಂದು ನೂರು ಎಂಟು ದಿನಗಳ ಕಾಲ ಕಾಡಿತ್ತು.
ದೊಡ್ಡ ಗಾಜನೂರಿನಿಂದ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರ ಜುಲೈ ಮೂವತ್ತರಲ್ಲಿ ಮೇರುನಟ ರಾಜ್ ಅವರನ್ನು ಕಾಡುಗಳ್ಳ ವೀರಪ್ಪನ್ ಮತ್ತು ತಂಡದಿಂದ ಅಪಹರಣ ಮಾಡಲಾಗಿತ್ತು. ಅಪಹರಣ ಸಂದರ್ಭದಲ್ಲಿ smkrishna ಅವರಿಗೆ ಕೊಡಲು ಪಾರ್ವತಮ್ಮ ರಾಜ್ಕುಮಾರ್ಗೆ ಆಡಿಯೋ ಕ್ಯಾಸೆಟ್ ನೀಡಿದ್ದ ನರಹಂತಕ. ಅಂದು ರಾತ್ರಿ ಚಾಮರಾಜನಗರಕ್ಕೆ ಬಂದ ಪಾರ್ವತಮ್ಮ ಅವರು ಸಿಎಂ smkrishna ಅವರಿಗೆ ದೂರವಾಣಿ ಕರೆ ಮಾಡಿದ್ದರು. ಇದಾದ ನಂತರ ಮಧ್ಯರಾತ್ರಿ smkrishna ಅವರಿಗೆ ಆಡಿಯೋ ಕ್ಯಾಸೆಟ್ ತಲುಪಿಸಲಾಗಿತ್ತು. ವೀರಪ್ಪನ್ ಕಳುಹಿಸಿದ ಕ್ಯಾಸೆಟ್ನಲ್ಲಿ ಹಲವು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿದ್ದನು. ರಾಜ್ಕುಮಾರ್ ಬಿಡುಗಡೆಗೆ smkrishna ಅವರು ಹಲವು ರೀತಿಯಲ್ಲಿ ಪ್ರಯತ್ನಿಸಿದರೂ ಒಂದು ನೂರು ಎಂಟು ದಿನಗಳ ಕಾಲ ತೆಗೆದುಕೊಂಡಿತು. ಈ ವೇಳೆ ಕಾಡುಗಳ್ಳ ವೀರಪ್ಪನ್ ಜೊತೆಗೆ ಸ್ವತಃ ಮುಖ್ಯಮಂತ್ರಿ smkrishna ಅವರೇ ಸ್ಯಾಟಲೈಟ್ ಫೋನ್ ಮೂಲಕ ಮಾತನಾಡಿ ರಾಜ್ ಅವರಿಗೆ ಏನೂ ಮಾಡದಂತೆ, ಅವರು ನಮ್ಮ ನಾಡಿ ಆಸ್ತಿ ಎಂದು ಮನವರಿಕೆ ಮಾಡಿಕೊಟ್ಟು ವಾಪಸ್ ಕಳಿಸುವಂತೆ ಖಡಕ್ ಸೂಚನೆಯನ್ನು ನೀಡಿದ್ದರು. ಇದಾದ ನಂತರ ಕೃಷ್ಣ ಅವರು ವೀರಪ್ಪನ್ ಬಳಿಕೆ ಸಂಧಾನಕಾರರನ್ನು ಕಳುಹಿಸಿ ರಾಜ್ಕುಮಾರ್ ಅವರನ್ನು ಬಿಡಿಸುವಲ್ಲಿ ಯಶಸ್ವಿಯಾಗಿದ್ದರು. ಹೀಗಾಗಿ ಮಾಜಿ ಸಿಎಂ ಕೃಷ್ಣ ಅವರು ಚಾಮರಾಜನಗರ ಜಿಲ್ಲೆಯ ತಮ್ಮ ಮನೆ ದೇವರು ಮಹದೇಶ್ವರ ಬೆಟ್ಟಕ್ಕೆ ಆಗಾಗ್ಗೆ ಭೇಟಿ ನೀಡುತ್ತಾರೆ. ಪರಿಸರ ಪ್ರೇಮಿಯೂ ಆಗಿರುವ smkrishna ಅವರು ಎರಡು ಸಾವಿರ ಎರಡರಲ್ಲಿ ಬಿಳಿಗಿರಿರಂಗನ ಬೆಟ್ಟದಲ್ಲಿ ಮಿನಿ ಸಚಿವ ಸಂಪುಟ ಸಭೆ ನಡೆಸಿದ್ದರು. ಈ ಮೂಲಕ ಗಿರಿಜನರ ಅಭಿವೃದ್ಧಿಗೆ ಮಿನಿ ಕ್ಯಾಬಿನೆಟ್ನಲ್ಲಿ ಚರ್ಚೆಯನ್ನು ಮಾಡಿದ್ದರು. ಹೀಗಾಗಿ ರಾಜ್ಯದ ಗಿರಿಜನರ ಅಭಿವೃದ್ಧಿಗೆ ಕಾರ್ಯಕ್ರಮ ರೂಪಿಸಿದ ಮೊದಲ ಸಿಎಂ ಕೂಡ smkrishna ಅವರಾಗಿದ್ದಾರೆ. ತೊಂಬತ್ತರ ದಶಕದಲ್ಲಿ ಹೀರೋ ಆಗಿ ಮೋಡಿ ಮಾಡಿದ ನಟ ದೇವರಾಜ್ ಈಗ ಪೋಷಕ ಪಾತ್ರಗಳನ್ನು ನಟಿಸುತ್ತಿದ್ದಾರೆ. ಪರಭಾಷಾ ಪ್ರೇಕ್ಷಕರಿಗೂ ಈಗ ಚಿರಪರಿಚಿತ. ಅವರು ಮಾಡುತ್ತಿದ್ದ ರಫ್ ಅಂಡ್ ಟಫ್ ಪಾತ್ರಗಳನ್ನು ನೋಡಿ ಡೈನಾಮಿಕ್ ಸ್ಟಾರ್ ಎಂದೇ ಬಿರುದು ಸಿಕ್ಕಿತ್ತು. ಇತ್ತೀಚಿನ ವರ್ಷಗಳಲ್ಲಿ ದೇವರಾಜ್ ಸಿನಿಮಾಗಳಲ್ಲಿ ನಟಿಸುವುದು ಕಮ್ಮಿಯಾಗಿದೆ. ಮಗ ಪ್ರಜ್ವಲ್ ದೇವರಾಜ್ ಚಿತ್ರರಂಗದಲ್ಲಿ ಬ್ಯುಸಿಯಾಗಿದ್ದಾರೆ. ನೆಗೆಟಿವ್ ಪಾತ್ರಗಳ ಮೂಲಕ ಚಿತ್ರರಂಗಕ್ಕೆ ಬಂದ ದೇವರಾಜ್ ಬಳಿಕ ಹೀರೋ ಆಗಿ ಬಡ್ತಿ ಪಡೆದಿದ್ದರು. ತೊಂಬತ್ತರ ದಶಕದಲ್ಲಿ ಬಹುಬೇಡಿಕೆಯ ನಟನಾಗಿ ಮಿಂಚಿದ್ದರು. ಯಶಸ್ಸಿನ ತುತ್ತ ತುದಿಯಲ್ಲಿ ಇದ್ದಾಗಲೇ ವೀರಪ್ಪನ್ ಎಂಬ ಚಿತ್ರದಲ್ಲಿ ದೇವರಾಜ್ ನಟಿಸಿದ್ದರು. ಕಾಡುಗಳ್ಳ ವೀರಪ್ಪನ್ ಅಟ್ಟಹಾಸದ ಕುರಿತು ನಿರ್ಮಾಣವಾಗಿದ್ದ ಸಿನಿಮಾ ಅದು. ಆಗ ದಂತಚೋರನ ಉಪಟಳ ಜೋರಾಗಿತ್ತು. ಅಂತಹ ಸಮಯದಲ್ಲಿ ಆತನ ಕುರಿತು ಸಿನಿಮಾ ಮಾಡುವ ಪ್ರಯತ್ನ ನಡೆದಿತ್ತು. ಕೊಂಚ ಅಳುಕಿನಲ್ಲೇ ದೇವರಾಜ್ ನಟಿಸೋಕೆ ಒಪ್ಪಿದ್ದರು. ವೀರಪ್ಪನ್ ಹುಟ್ಟೂರು ಗೋಪಿನಾಥನ್ ಸೇರಿದಂತೆ ಆತನ ಓಡಾಟ ಇದ್ದ ಜಾಗಗಳಲ್ಲೇ ಸಿನಿಮಾ ಚಿತ್ರೀಕರಣ ನಡೆದಿತ್ತು. ವೀರಪ್ಪನ್ ಚಿತ್ರದ ಚಿತ್ರೀಕರಣದ ವೇಳೆ ನಡೆದ ಮೈಜುಮ್ ಎನಿಸುವ ಘಟನೆಗಳ ಬಗ್ಗೆ ನಟ ದೇವರಾಜ್ ತೆಲುಗು ಸಂದರ್ಶನದಲ್ಲಿ ಮಾತನಾಡಿದರು.
ತೆಲುಗಿನ ಸುಮನ್ ಟಿವಿ ಯೂಟ್ಯೂಬ್ ಸಂದರ್ಶನದಲ್ಲಿ ಅವರು ಮಾತನಾಡಿದ್ದ ವಿಡಿಯೋ ಈಗ ವೈರಲ್ ಆಗುತ್ತಿದೆ. ಆ ಚಿತ್ರದ ಚಿತ್ರೀಕರಣದ ವೇಳೆ ವೀರಪ್ಪನ್ ಸಹಚರರು ಸೆಟ್ಗೆ ಬಂದು ಹೋಗಿದ್ದರು ಎನ್ನುವ ಶಾಕಿಂಗ್ ವಿಚಾರಗಳನ್ನು ಬಿಚ್ಚಿಟ್ಟಿದ್ದರು. ವೀರಪ್ಪನ್ ಬಹಳ ಆಕ್ಟಿವ್ ಆಗಿದ್ದ ಸಮಯ ಅದು. ಆಗ ಬಂದು ಸಿನಿಮಾ ಮಾಡೋಣ ಎಂದಾಗ ನಾನು ಬೇಡ, ಸುಮ್ಮನೆ ವಿವಾದ ಯಾಕೆ ಎಂದೆ. ನಾವು ಸಿನಿಮಾ ಮಾಡುವ ಬಗ್ಗೆ ವೀರಪ್ಪನ್ಗೂ ಗೊತ್ತು, ಪರವಾಗಿಲ್ಲ ಮಾಡಿ ಎಂದರು. ನಮ್ಮ ಪತ್ನಿ ಒಪ್ಪಲಿಲ್ಲ. ಪ್ರಜ್ವಲ್ ಆಗ ಹುಟ್ಟಿದ್ದ. ಸಿನಿಮಾ ಚಿತ್ರೀಕರಣದ ವೇಳೆ ನಾನು ಪ್ರಜ್ವಲ್ ನಿಮ್ಮ ಜೊತೆಗೆ ಇರ್ತೀವಿ ಎಂದು ಪತ್ನಿ ಷರತ್ತು ಹಾಕಿ ಚಿತ್ರದಲ್ಲಿ ನಾನು ನಟಿಸಲು ಒಪ್ಪಿದ್ದರು ಏ ಎಂದು ದೇವರಾಜ್ ನೆನಪಿಸಿಕೊಂಡಿದ್ದಾರೆ. ವೀರಪ್ಪನ್ ಉಪಟಳ ಹೆಚ್ಚಾಗಿ ಇದ್ದಿದ್ದರಿಂದ ಪೊಲೀಸ್ ಕಾರ್ಯಾಚರಣೆ ಕೂಡ ನಡೀತಿತ್ತು. ಡಿಜಿಪಿ ಶ್ರೀನಿವಾಸ್ ಸಹ ಇದ್ದರು. ನಾವು ಎಲ್ಲಾ ಅನುಮತಿ ಪಡೆದು ವೀರಪ್ಪನ್ ಸಿನಿಮಾ ಚಿತ್ರೀಕರಣ ನಡೆಸಿದೆವು. ಮೊದಲ ದಿನ ಚಿತ್ರೀಕರಣಕ್ಕೆ ಹೋದಾಗ ನಾನೇ ವೀರಪ್ಪನ್ ಪಾತ್ರ ಮಾಡುವುದು ಎಂದು ಗೊತ್ತಾಗಿ ಅಲ್ಲಿನ ಜನ ವ್ಯಂಗ್ಯವಾಗಿ ನೋಡಿದ್ದರು. ಆದರೆ ಬಳಿಕ ಮೇಕಪ್ ಹಾಕಿ ಬಂದಾಗ ಪಾತ್ರಕ್ಕೆ ಸೂಕ್ತ ಎನ್ನುವಂತೆ ಮಾತಾಡಿಕೊಂಡಿದ್ದರು ಎ ಎಂದಿದ್ದಾರೆ. ವೀರಪ್ಪನ್ ಹನ್ನೊಂದು ಜನ ಪೊಲೀಸರನ್ನು ಕೊಂದಿದ್ದ ಸ್ಥಳದಲ್ಲಿ ಕೂಡ ಸಿನಿಮಾ ಚಿತ್ರೀಕರಣ ನಡೆಸಿದೆವು. ಒಮ್ಮೆ ಮಧ್ಯಾಹ್ನ ಮೂರು ಗಂಟೆಗೆ ಸಣ್ಣನೆಯ ವ್ಯಕ್ತಿ ಒಬ್ಬ ಬಂದು ಚಿತ್ರೀಕರಣದ ಜಾಗದಲ್ಲಿ ಬಂದು ಕುಳಿತಿದ್ದ. ಯಾರು ಎಂದು ಗೊತ್ತಾಗಲಿಲ್ಲ. ಶೂಟಿಂಗ್ ಮುಗಿಸಿ ಬಂದು ಕಾಸ್ಟ್ಯೂಮ್ ಚೇಂಜ್ ಮಾಡುತ್ತಿದ್ದೆ. ಆಗ ಯಾರೋ ಬಂದು ಹಿಂದಿನಿಂದ ಭುಜ ತಟ್ಟಿದ್ದರು. ಹಿಂದೆ ತಿರುಗಿದರೆ ಚೆನ್ನಾಗಿ ಮಾಡ್ತಿದ್ದೀಯಾ ಎಂದು ಹೇಳಿದ. ಬಳಿಕ ಸ್ನೇಹಿತ ಅವಿನಾಶ್ ಕರೆದು ತೋರಿಸುವ ವೇಳೆಗೆ ಆ ವ್ಯಕ್ತಿ ಇರಲಿಲ್ಲ ಎಂದು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಅದು ವೀರಪ್ಪನ್ ಇರಬಹುದು ಎಂದು ಗೊತ್ತಾಗಿ ನಮಗೆಲ್ಲ ಶಾಕ್ ಆಗಿತ್ತು. ಬಳಿಕ ಅಲ್ಲಿಂದ ಹನ್ನೊಂದು ಕಿಲೋಮೀಟರ್ ನಡೆದು ಗೋಪಿನಾಥಂಗೆ ಬಂದು ತಲುಪಿದೆವು. ವೀರಪ್ಪನ್ ಅನುಮತಿ ಕೊಟ್ಟಿದ್ದಾರೆ ಎಂದ ಮೇಲೆ ಧೈರ್ಯದಿಂದಲೇ ನಟಿಸುತ್ತಿದ್ದೆ. ಆದರೆ ಚಿತ್ರೀಕರಣ ವೇಳೆ ಕೊಂಚ ಭಯವಾಗುತ್ತಿತ್ತು. ಒಮ್ಮೆ ರಾತ್ರಿ ಸಾಂಗ್ ಶೂಟಿಂಗ್ ವೇಳೆ ಬಂದೂಕಿನಿಂದ ಗುಂಡು ಆರಿಸಿದ ಶಬ್ದವಾಯಿತು. ಇದ್ದಕ್ಕಿದ್ದಂತೆ ಎಲ್ಲರೂ ಸೈಲೆಂಟ್ ಆಗಿಬಿಟ್ಟರು. ಯಾಕೆ ಎಂದು ಗೊತ್ತಾಗಲಿಲ್ಲ. ಬಳಿಕ ವೀರಪ್ಪನ್ ಬಂದು ನೋಡಿ ಹೋಗಿದ್ದಾನೆ ಎಂದಾಗ ಶಾಕ್ ಆಗಿತ್ತು ಎ ಎಂದು ದೇವರಾಜ್ ವಿವರಿಸಿದ್ದಾರೆ. ತೊಂಬತ್ತರ ದಶಕ.